ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇದು ಎಳೆ ಗೌರಿ ಹಬ್ಬದ ಪಾರ್ಟ್ ಟೂ ಆಗಿರುತ್ತೆ ಈ ಲಾಗ್. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹಾಗೆ ಫಸ್ಟ್ ಟೈಮ್ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಇದರಿಂದ ನಾನು ನೆಕ್ಸ್ಟ್ ಹಾಕುವಂಥ ಲಾಗ್ಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಲಾಗ್ನ ಶುರು ಮಾಡೋಣ. ಫ್ರೆಂಡ್ಸ್, ನಾವು ಮಧ್ಯಾಹ್ನ ಪೂಜೆ ಮುಗಿಸ್ಕೊಂಡು ಸಂಜೆ ಪೂಜೆಗೆ ಬಾಗಿಣ ರೆಡಿ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ಬಾಗಿಣ ಬಂದು ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ, ಅಂದರೆ ತವ್ರ ಮನೆಯಿಂದ ಮಗಳಿಗೆ ಕೊಡುವಂಥ ಒಂದು ಪದ್ಧತಿ ಬಾಗಿಣ ಆಗಿರುತ್ತೆ. ಬಾಗಿಣದ ಅರ್ಥ ಅಂತ ತಗೊಂಡಾಗ ಮರದ ಬಾಗಿಣನ ನಾವು ಲಕ್ಷ್ಮೀ ದೇವಿಗೆ ಹೋಲಿಸ್ತೀವಿ. ಹಾಗಾಗಿ ಮರದ ಬಾಗಿಣದಲ್ಲಿ ಮಂಗಳ ದ್ರವ್ಯಗಳನ್ನು ಹಾಕಿ ಕೊಡೋದ್ರಿಂದ ಆರ್ಥಿಕವಾಗಿ ಮತ್ತು ಉತ್ತಮ ಆರೋಗ್ಯ, ಸುಖ, ಶಾಂತಿ, ಸೌಖ್ಯ, ಸೌಭಾಗ್ಯ ಎಲ್ಲದನ್ನು ಪಡೆದು ಸದಾಕಾಲ ಮುತ್ತೈದೆಯಾಗಿ ಬಾಳು ಎನ್ನೋದೇ ಈ ಬಾಗಿಣದ ಅರ್ಥ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ತವ್ರ ಮನೆಯಿಂದ ಹೆಣ್ಮಕ್ಳಿಗೆ ಬಾಗಿಣ ಕೊಡೋ ಪದ್ಧತಿ ನಡ್ಕೊಂಡು ಬಂದಿದೆ. ಬಾಗಿಣದಲ್ಲಿ ನಾವು ಹದಿನಾರು ವಸ್ತುಗಳನ್ನ ಇಡಬೇಕಾಗತ್ತೆ. ಹದಿನಾರು ಅನ್ನೋದು ಗೌರಿಯ ರೂಪ ಅಥವಾ ಸಂಕೇತ ಅಂತಲೇ ಹೇಳ್ಬೋದು. ಏನೇನ ನಾವು ಜೋಡಿಸ್ಕೋಬೇಕಾಗತ್ತೆ ಅಂತ ಹೇಳಿದ್ರೆ, ಒಂದು ಮರನ ಸ್ವಚ್ಛ ಮಾಡಿ ಅರಶಿನ ಕುಂಕುಮ ಹಚ್ಬಿಟ್ಟು ಕಪ್ಪು ಇಟ್ಟು ಅದ್ರ ಜೊತೆಗೆ ದಾರ ಕಟ್ಕೋಬೇಕು ತುದೀಲಿ. ಹಾಗೆ ಎಲೆ ಅಡಿಕೆ, ಬಾಳೆಹಣ್ಣು, ಎರಡು ತೆಂಗಿನಕಾಯಿ ಮತ್ತು ದಿನನಿತ್ಯ ಮನೇಲಿ ಉಪಯೋಗಿಸುವಂಥ ಬೇಳೆಕಾಳುಗಳು, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಕಡಲೆಕಾಳು ಮತ್ತು ಅಕ್ಕಿ ಮಡ್ಲಕ್ಕಿಗೆ. ಹಾಗೆ ಅದ್ರ ಜೊತೆಗೆ ಐದು ಥರದ ಹಣ್ಣು, ಅಂದರೆ ಯಾವುದಾದ್ರೂ ಇಡ್ಬೋದು, ಬಟ್ ಸ್ವಲ್ಪ ಗಟ್ಟಿ ಇರೋವಂಥ ಹಣ್ಣುಗಳಿಟ್ಟರೆ ಚೆನ್ನಾಗಿರುತ್ತೆ. ಎರಡು ಮೂರು ದಿನ ಇಡೋದಲ್ವ, ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಹಣ್ಣುಗಳನ್ನ ಇಟ್ಕೋಬೇಕು. ಅದಾದ ನಂತರ ನೆಕ್ಸ್ಟಲ್ಲಿ ಬಳೆ, ಗಾಜಿನ ಬಳೆಗಳಿಟ್ಟರೆ ಒಳ್ಳೆಯದು ಬಾಗಿಣಕ್ಕೆ. ನೆಕ್ಸ್ಟು ಬಳೆ ಬಿಚ್ಚೋಲೆ, ಹಾಗೆ ಬ್ಲೌಸ್ ಪೀಸು, ಸೀರೆ ಇಡೋರಿದ್ರೆ ಸೀರೆ ಇಟ್ಕೋಬೋದು. ಅದ್ರ ಜೊತೆಗೆ ಒಂದು ಮುಸ್ಕಿನ ಜೋಳ, ಸೌತೆಕಾಯಿ. ಸೊ ಇದಿಷ್ಟನ್ನು ಇಟ್ಟರೆ ಅಲ್ಲಿಗೆ ಬಾಗಿನ ಕಂಪ್ಲೀಟ್ ಆಗುತ್ತೆ. ಸೊ ಬಾಗಿನ ಎಲ್ಲ ಜೋಡಿಸಿದ್ದಾಯಿತು. ಈಗ ದೇವ್ರ ಪಕ್ಕದಲ್ಲಿ ಜೋಡಿಸಿದ್ದೀವಿ. ಇದರಲ್ಲಿ ಒಂದು ತವ್ರ ಮನೆಯಿಂದ ಕಳಿಸಿರ್ತಾರೆ, ಅದು ಒಂದು ಬಾಗಿನ, ಜೊತೆಗೆ ಗಂಡನ ಮನೆದು ಒಂದು ಬಾಗಿನ ಮಾಡ್ಕೋತೀವಿ. ಅದೇ ರೀತಿ ಅತ್ತೆ ಮತ್ತು ನಂದು ಎರಡೆರಡು ಬಾಗಿನ ಜೋಡಿಸ್ಕೊಂಡಿದ್ದೀವಿ. ಈಗ ಫೈನಲಿ ಸಂಜೆ ಪೂಜೆಗೆ ಬಾಗಿನ ಎಲ್ಲ ಜೋಡಿಸಿ ನಾವು ರೆಡಿ ಆದ್ವಿ. ಸೊ ಈ ರೀತಿ ಕಾಣಿಸ್ತಾ ಇದ್ದೀವಿ ನೋಡಿ. ನಮ್ಮ ಮನೆಯವ್ರು ಇಲ್ಲಿ ಕೂತ್ಕೊಂಡು ಲೈಟ್ ಹಾಕ್ತಾಯಿದ್ರು, ಹಾಯ್ ಮಾಡ್ತಾಯಿದ್ದಾರೆ. ಸಂಜೆ ಪೂಜೆಗೆ ನೈವೇದ್ಯ ಎಲ್ಲ ಇಟ್ಟು ಚಕ್ಲಿ, ಕರ್ಜಿಕಾಯಿ, ಅಂಟುಂಡೆ, ತಮಟದುಂಡೆ ಈ ರೀತಿ ಎಲ್ಲ ಮಾಡಿದ್ವಿ. ಹಾಗೆಯೇ ಇಲ್ಲಿ ಹದಿನಾರು ಎಳೆ ಗೌರಿ ಎಳೆ ದಾರ, ಹಾಗೆ ಹದಿನಾರು ಎಳೆಯಲ್ಲಿ ಹದಿನಾರು ಗಂಟುಗಳು ಹಾಕಿರೋ ಅಂಥ ಒಂದು ಕಂಕಣ, ಹಾಗೆ ಮಂಗಳಾರತಿ ಮಾಡೋದಕ್ಕೆ ಇಲ್ಲಿ ಹದಿನಾರು ಆರತಿ, ಹದಿನಾರು ಬತ್ತಿದು ಆರತಿ ಮಾಡ್ತೀವಿ ನಾವು ಎಳೆ ಗೌರಮ್ಮಂಗೆ. ಜೊತೆಗೆ ಬಾಗ್ನಕ್ಕೂ ಕೂಡ ಫಲನ ಜೋಡಿಸಿ ನೈವೇದ್ಯ ಇಟ್ಟಿದ್ವಿ. ದೀಪ ಕೂಡ ಹಚ್ಚೋದಕ್ಕೆ ರೆಡಿ ಮಾಡಿದ್ವಿ. ಸೊ ಈ ರೀತಿ ಸಂಜೆ ಪೂಜೆಗೆ ನಾವು ರೆಡಿಯಾಗಿತ್ತು.
ಫ್ರೆಂಡ್ಸ್, ಫೈನಲಿ ಬುಧವಾರದ ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇದು ಗುರುವಾರದ ಲಾಗ್ ಆಗಿರುತ್ತೆ, ಕಂಟಿನ್ಯೂ ಇದೆ. ಗುರುವಾರ ಬಂದು ಅರಶಿನ ಕುಂಕುಮಕ್ಕೆ ಇಟ್ಕೊಂಡಿದ್ದೆ ಮುತ್ತೈದೆಯರಿಗೆ. ಸೊ ಅವತ್ತು ನಾನು ಫುಲ್ ಡೆಕೋರೇಷನ್ ಮಾಡಿರ್ತೀನಿ. ಅದೇ ರೀತಿ ಡೆಕೋರೇಷನ್ ಎಲ್ಲ ಆದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇತ್ತು. ಸೊ ಹೇಗಿದೆ ಡೆಕೋರೇಷನ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮೂರು ದಿನಕ್ಕೆ ಕಳಶನ ಕದಲಿಸ್ತೀವಿ, ಆದರೆ ಶುಕ್ರವಾರ ಬಂದಿರೋದ್ರಿಂದ ಮೂರು ಮೂರನೇ ದಿವಸಕ್ಕೆ ಗುರುವಾರ ರಾತ್ರಿನೇ ಕಳಶನ ಕದಲಿಸಿದ್ವಿ. ಸೊ ಫೈನಲಾಗಿ ದೇವರಿಗೆ ಆರತಿ ಎಲ್ಲ ಮಾಡ್ತಾಯಿದ್ವಿ. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Thank you, take care, bye.
ರೂಪಿಣಿ ಚಿರಸುಖದಾಯಿನಿ ಇಷ್ಟಾರ್ಥವನ್ನು ತಾರೆ. ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ, ಹೂಮಾಲೆ ಹಾಕಿರೆ.